ನಮ್ಮಲ್ಲಿನ ಹಾಲು ಬೇರೆ ರಾಜ್ಯಗಳಿಗೆ ಹೋಗಬಾರದು, ಹೋಗದಂತೆ ನಾನು ಮುಂದೆ ನಿಂತು ಕ್ರಮ ಕೈಗೊಳ್ತೇನೆ, ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. E five ನ್ಯೂಸ್ಗೆ ಸ್ವಾಗತ. ನಮ್ಮ ರಾಜ್ಯದ ಹಾಲನ್ನ ಎರಡು ರೂಪಾಯಿ ಹೆಚ್ಚಿಗೆ ಕೊಡ್ತೇವೆ ಅಂತ ಆಸೆ ತೋರಿಸಿ ಬೇರೆ ರಾಜ್ಯದವರು ನಮ್ಮಲ್ಲಿ ಖಾಸಗಿ ಡೇರಿಗಳನ್ನು ತೆರೆದು ಖರೀದಿ ಮಾಡ್ತಿದ್ದಾರೆ. ಪೊಲೀಸ್ ಹಾಗೂ ಕಂದಾಯ ಇಲಾಖೆಗೆ ಈ ಸಂಬಂಧ ಕ್ರಮ ಕೈಗೊಳ್ಳುವಂತೆ ಸುತ್ತೋಲೆ ಹೊರಡಿಸಿ ಖಾಸಗಿ ಡೇರಿಗಳನ್ನು ಮುಚ್ಚುವಂತೆ ನಾವೇ ಮುಂದೆ ನಿಂತು ಕ್ರಮ ಕೈಗೊಳ್ತೇನೆ ಅಂತ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹೇಳಿದರು. ಬಂಗಾರಪೇಟೆ ಪಟ್ಟಣದ ಹಾಲು ಒಕ್ಕೂಟದ ಶಿಬಿರದಲ್ಲಿ ರಾಸು ವಿಮೆ ಚೆಕ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೇವಲ ಎರಡು ರೂಪಾಯಿ ಆಸೆಗೆ ಬೇರೆ ರಾಜ್ಯದ ಖಾಸಗಿ ಡೇರಿಗಳಿಗೆ ಹಾಲು ಮಾರಾಟ ಮಾಡಬೇಡಿ. ನಮ್ಮ ರಾಜ್ಯದ ಹಾಲು ಸಂಘಗಳಿಗೆ ನೀವು ಹಾಲು ಪೂರೈಕೆ ಮಾಡಿದ್ರೆ ನಿಮಗೆ ಪ್ರೋತ್ಸಾಹಧನವಾಗಿ ಸರ್ಕಾರ ಐದು ರೂಪಾಯಿ ನೀಡ್ತದೆ ಅಂತ ಹೇಳಿದ್ರು. ಕೆಲವು ಸಂಘಗಳಲ್ಲಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ತಪ್ಪು ಮಾಡ್ತಿದ್ದು ಪುನರಾವರ್ತನೆ ಆಗೋದು ಬೇಡ. ಹಳೆಯದನ್ನ ಮರೆತು ಒಳ್ಳೆ ರೀತಿಯಲ್ಲಿ ಸಂಘವನ್ನ ಮುನ್ನಡೆಸಬೇಕು, ಇಲ್ಲವಾದಲ್ಲಿ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಲಾಗುವುದು ಅಂತ ಎಚ್ಚರಿಕೆ ಕೊಟ್ಟರು. ಹಾಲು ಒಕ್ಕೂಟದಲ್ಲಿ ನಡೆಯುವ ಸಭೆಗಳಲ್ಲಿ ಒಂದು ಟೀ ಸಹ ನಾನು ಕುಡಿಯೋದಿಲ್ಲ, ಒಂದು ಶಪಥ ಮಾಡಿದ್ದೇನೆ, ಮಾತಿನಂತೆ ನಡೀತೇನೆ. ಪ್ರತಿ ಸಭೆಗಳಲ್ಲೂ ನನ್ನ ಸ್ವಂತ ಖರ್ಚಿನಲ್ಲಿ ನೀರು ಖರೀದಿಸಿ ಕುಡಿತೇನೆ. ಒಕ್ಕೂಟದಲ್ಲಿ ದುಂದು ವೆಚ್ಚ ಆಗಲು ನಾನು ಬಿಡೋದಿಲ್ಲ, ನನ್ನ ಒಲವು ರೈತರ ಪರವಾಗಿ ಇರಲಿದೆ ಅಂದರು. ಈ ಸಂದರ್ಭದಲ್ಲಿ ಶಿಬಿರದ ಉಪವ್ಯವಸ್ಥಾಪಕ ಗಿರೀಶ್ ಗೌಡ, ವಿಸ್ತರಣಾಧಿಕಾರಿ, ಸಿಬ್ಬಂದಿ ವರ್ಗ, ತಾಲೂಕಿನ ವಿವಿಧ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಭಾಗಿಯಾಗಿದ್ರು. ರಾಸು ವಿಮೆ ಚೆಕ್ಗಳನ್ನು ಕೂಡ ವಿತರಣೆ ಮಾಡಲಾಯಿತು. Tumatagere Shivaraju M, E five news, Bangarapete.
Nandini ಡೈರಿಯ ನಮ್ಮ ಡೈರಿಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೇನೆ. ಯಾಕಂದರೆ ಅದಾದರೆ ನಮ್ಮ ಗ್ರಾಮದವರಿಗೆ ಒಂದು ಐದು ಕೆಲಸ ಸಿಗ್ತದೆ, ಒಂದು ಸಂಘ ಆಗ್ತದೆ, ಒಂದು ಹಲವು ಜನ ನಿರ್ದೇಶಕರಾಗ್ತಾರೆ, ಹಾಲು ಪರೀಕ್ಷಕರು, ಹಾಲು ಅಳತೆ ಮಾಡ್ತಕ್ಕಂಥವರು, ಒಬ್ಬ ಸೆಕ್ರೆಟ್ರಿ, ಇವಾಗೆಲ್ಲ ಅಧಿಕಾರ ಸಿಗುತ್ತಲ್ಲ. ಇದರೊಟ್ಟಿಗೆ ನಮ್ಗೆ ಏನಮ್ಮ ಭಾಳ ಬೃಹದಾಕಾರ ಬೆಳೆದಿದೆ, ಹೊಸ ಹೊಸ ಮಾದರಿಗಳನ್ನೆಲ್ಲ ಅಳವಡಿಸ್ಕೊಂಡಿದ್ದಾರೆ ಅವರು. ಅವರಿಗೆ ಆ ಜಿಲ್ಲೆಯ ಬಗ್ಗೆ, ರೈತರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ. ಇನ್ನು ಮುಂದೆ ಕೂಡ ನಮ್ಮ ಒಕ್ಕೂಟದಲ್ಲಿ ಕೂಡ ಆ ಒಳ್ಳೆ ಒಳ್ಳೆ ಆವಿಷ್ಕಾರಗಳನ್ನು ಮಾಡಬೇಕು ಅಂತೇಳಿ ನನಗೂ ಆಸೆ ಇದೆ. ನಾನು ನಿರ್ದೇಶನ ಹೋಗಿದ್ದೇನೆ, ಇನ್ನು ಮುಂದೆ ಮಾತು ಕೊಡ್ತೇನೆ. ನಾನು ಡೈರಿಯಿಂದ ಒಂದು ಟೀನೂ ಕುಡಿಯೋದಿಲ್ಲ. ಸಭೆಗಳಿಗೆ ಹೋದಾಗ, ದೇವರು ನಾಲ್ಕು ಸಭೆ ಹೋಗಿದ್ದೇನೆ, ಸಭೆಗೆ ಹೋದಾಗ ನಂದೇ ನೀರು ಬಾಟ್ಲು, ನಂದೇ ಮಿಕ್ಸರು, ನಂದೇ ಬಾಟ್ಲು ಹೋಗ್ತೀನಿ. ನಾನು ಶಬ್ದ ಮಾಡಿಬಿಟ್ಟಿದ್ದೇನೆ. ಆ ಡೈರಿಯಲ್ಲೆಲ್ಲ ಕೂಡ ನಿಮ್ಮಣ ಅಲ್ವಾ, ರೈತರ ಹಣ ಅಲ್ವಾ, ಅಲ್ಲಿ ನಾನು ದುಂದು ವೆಚ್ಚ ಮಾಡಿದ್ರೆ ಪ್ರಯೋಜನ ಏನು? ಇವತ್ತು ನಾನು ಕೂಡ ಚುನಾಯಿತ ಆಗಬೇಕಾದ್ರೆ ಬಹಳಷ್ಟು ಮಂದಿ ಇವತ್ತಿಲ್ಲಿ ನಲವತ್ತು ಮೂವತ್ತರ ಒಕ್ಕಲಿಗರೇ ಇದ್ದಾರೆ, ಒಂದು ಹತ್ತು ಜನ ದುಡ್ಡೇ ತಗೊಂಡಿಲ್ಲ. ಎಸ್ ಕೆ ನಾರಾಯಣ ಮಂಡವತ್ತವರು, ನಮ್ಮ ಕಾರಮಂಗಲ ಮುನ್ರಾಜು ಅವರು, ಐದು ವೆಂಕಟೇಶಪ್ಪನವರು, ಆಮೇಲೆ ನಮ್ಮ ಸುರೇ ಆಲಮಡಿ ಸುರೇಶ್ ಅವರು, ಹಾಂ ಹೀಗೆ ಬಹಳ ಜನ ನಮ್ಮ ರಾಮರೆಡ್ಡಿಯವರು, ಬಹಳ ಜನ ಅವರ ಹಣನೇ ಮುಟ್ಟಿಲ್ಲ ಕೈಯಲ್ಲಿ. ಅವ್ರ ಉದ್ದೇಶ ಒಂದೇ ಹೇಳಿದ್ದು, ನೀನು ಹೋಗಬೇಕು ನಮ್ಮ ತಾಲೂಕಿಗೆ, ನಮ್ಮ ಹೆಣ್ಮಕ್ಳು ಒಳ್ಳೇದು ಮಾಡಬೇಕಲ್ಲ ಅಂತೇಳಿ ನನ್ನ ಆಶೀರ್ವಾದ ಅವ್ರಿಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಯಾವತ್ತೂ ಒಂದು ಮಾತು ಹೇಳ್ತೇನೆ, ಯಾರು ಏನೇ ಮಾಡಿಕೊಂಡ್ರು ಕೂಡ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಿಮ್ಮ ಒಂದು ಇದನ್ನು ಬಲಿ ಕೊಡೋದಿಲ್ಲ. ನಿಮಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಪ್ರಸ್ತಾವನೆ ಮಾಡ್ತೇನೆ. ಏನಪ್ಪ ಅಂದರೆ, ಬಹಳಷ್ಟು ಹಾಲನ್ನು ಹೊರಗಡೆ ತರಿಸ್ಬಿಡ್ತೀರಿ, ಜೊತೆಗೆ ನಮ್ಮ ಬೇರೆಯವರು ಬಂದು ನಮ್ಮ ಹಾಲನ್ನು ಪ್ರೈವೇಟ್ ಡೈರಿಗಳನ್ನು ಮಾಡಿ ನಮ್ಮ ಹಾಲನ್ನು ನಮ್ಮ ಹೆಣ್ಮಕ್ಳಿಗೆ ಎರಡು ರೂಪಾಯಿ ಆಸೆ ಇಡಿಸಿ ತಗೊಂಡು ಆಚೆ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಒಂದು ಮಾತು ಹೇಳ್ತೀನಿ ತಾಯಿ, ಇವತ್ತು ಅವ್ರು ಎರಡು ರೂಪಾಯಿ ಕೊಡ್ತಾ ಇದ್ರೆ ನೋಡಕ್ಕೆ ಹೋಗ್ಬೇಡಿ. ಅವರು ಅವರು ನಿಮಗೆ ಹಾಲು ಜಾಸ್ತಿ ಅವ್ರ ಉತ್ಪಾದನೆ ಆಯ್ತು ನಿಮ್ಗೆ ಕೈ ಬಿಟ್ಬಿಡ್ತಾರೆ ಅವರು. ನಾವು ಹಾಗಲ್ಲ, ನೀವೆಷ್ಟೇ ಹಾಲು ಕೊಟ್ಟರು ಕೂಡ ನಾವು ಹಾಲನ್ನು ಬೇಡ ಅಂತ ಹೇಳೋದಿಲ್ಲ. ನಿಮಗೇನು ನಿಗದಿ ಮಾಡ್ತೀವಿ ಹಣದ ಜೊತೆಗೆ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ, ಡಿ ಕೆ ಶಿವಕುಮಾರ್ ಸರ್ಕಾರದಲ್ಲಿ ಕೂಡ ನಿಮಗೆ ನಾವು ಪ್ರೋತ್ಸಾಹ ಧನ ಕೂಡ ಕೊಡ್ತೇವೆ. ನಾನು ನಮ್ಮ ಪೊಲೀಸ್ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆಗಳಿಗೆ ಒಂದು ಸುತ್ತೋಲೆ ಹೊರಡಿಸ್ತಾ ಇದ್ದೀನಿ. ಯಾವುದೇ ಕಾರಣ ಕೂಡ ಇಲ್ಲಿ ಕರೀತಕ್ಕಂಥ ಹಾಲು ಬೇರೆ ರಾಜ್ಯಗಳಿಗೆ ಹೋಗಬಾರದು. ಯಾಕೆ ಆ ಮಾತು ಹೇಳ್ತೀನಿ ಅಂದರೆ, ನಮ್ಮ ತಾಯಿ ಹಾಲು ನಮ್ಮ ಒಕ್ಕೂಟಕ್ಕೆ ಬಂದಾಗ ಒಂದು ಕಡೆ ಲಾಭ ಸಿಗ್ತದೆ, ಒಂದು ಕಡೆ ನೀವು ಕಳಿಸ್ತಕ್ಕಂಥ ಹಾಲನ್ನು ನಂಬಿಕೊಂಡು ಅಲ್ಲಿ ಒಂದು ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವೇಳೆ ಹಾಲು ಕಡಿಮೆ ಆದರೆ ಆ ಒಕ್ಕೂಟದಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಕಷ್ಟ ಆಗ್ತದೆ.